ವೀಕ್ಷಕರೇ ನಮಸ್ಕಾರ. ಕನಸಿನಲ್ಲಿ ಬಳೆ ಅಂದರೆ ಬಂಗಾರದ ಬಳೆ ಅಥವಾ ಕೈ ಬಳೆ ಕಾಣುವುದು ಹಲವು ಅರ್ಥಗಳನ್ನು ಹೊಂದಿರಬಹುದು. ಅದರ ಅರ್ಥವನ್ನು ಧಾರ್ಮಿಕ, ಸಾಮಾಜಿಕ ಮತ್ತು ವೈಜ್ಞಾನಿಕ ದೃಷ್ಟಿಕೋನದಿಂದ ವಿಶ್ಲೇಷಿಸಬಹುದು. ಧಾರ್ಮಿಕ ಅರ್ಥ: ಶುಭದ ಸೂಚನೆ. ಬಂಗಾರದ ಬಳೆ ಅಥವಾ ಮುತ್ತಿನ ಬಳೆಗಳನ್ನು ಕನಸಿನಲ್ಲಿ ನೋಡುವುದು ವಿಶೇಷವಾಗಿ ಭಾರತೀಯ ಸಂಸ್ಕೃತಿಯಲ್ಲಿ ಶುಭದ ಚಿಹ್ನೆಯಾಗಿ ಪರಿಗಣಿಸಲಾಗುತ್ತದೆ. ವಿವಾಹ ಅಥವಾ ಬಾಂಧವ್ಯ ಸಂಬಂಧ. ಬಳೆ ಎನ್ನುವುದು ಮದುವೆಯ ಸಂಕೇತವಾಗಿರುವುದರಿಂದ ಈ ಕನಸು ಬಾಳ ಸಂಗಾತಿ ನಿಷ್ಠೆ ಅಥವಾ ಮದುವೆ ಸಂಬಂಧಿತ ವಿಚಾರಗಳಿಗೆ ಸಂಬಂಧಿಸಿದ್ದಾಗಿರಬಹುದು. ದೈವಿಕ ಅನುಗ್ರಹ. ಇದು ಸಂತೋಷ, ಶಾಂತಿ ಮತ್ತು ಆಧ್ಯಾತ್ಮಿಕ ಸಮೃದ್ಧಿಯನ್ನು ಸೂಚಿಸಬಹುದು. ಸಾಮಾಜಿಕ ಅರ್ಥ: ಸಂಬಂಧ ಬಲವರ್ಧನೆ. ಬಳೆ ಸಾಮಾನ್ಯವಾಗಿ ಒಂದು ಬಾಂಧವ್ಯ, ಬುದ್ಧಿವಂತಿಕೆ ಅಥವಾ ಬಂಧನದ ಪ್ರತೀಕ. ಕನಸಿನಲ್ಲಿ ಬಳೆ ಕಾಣುವುದು ನೀವು ಯಾರಾದರೊಂದಿಗಿನ ಸಂಬಂಧವನ್ನು ಗಾಢಗೊಳಿಸುತ್ತಿದ್ದೀರಿ ಅಥವಾ ಹೊಸ ಬಾಂಧವ್ಯ ಆರಂಭವಾಗುತ್ತಿದೆ ಎಂಬುದನ್ನು ಸೂಚಿಸಬಹುದು. ಸಮಾಜದಲ್ಲಿ ಮಾನ್ಯತೆ. ಬಂಗಾರದ ಬಳೆ ಅಥವಾ ಅಲಂಕಾರವು ಗೌರವದ ಪ್ರತೀಕವಾಗಿ ಕೂಡ ಬದಲಾಗಬಹುದು. ವೈಜ್ಞಾನಿಕ ಅಥವಾ ಮನಃಶಾಸ್ತ್ರೀಯ ಅರ್ಥ: ಅನಾವಶ್ಯಕ ಆಸೆ ಅಥವಾ ನೆನಪು. ನೀವು ದಿನಚರಿಯಲ್ಲಿ ನೋಡಿದ, ಆಲೋಚಿಸಿದ ಅಥವಾ ಆಸೆಪಟ್ಟ ವಸ್ತುಗಳು ಕನಸಿನಲ್ಲಿ ಬರುವ ಸಾಧ್ಯತೆ ಹೆಚ್ಚು. ಉದಾಹರಣೆಗೆ, ನೀವು ಹೊಸ ಆಭರಣದ ಬಗ್ಗೆ ಯೋಚಿಸಿದ್ದರೆ ಅದು ಕನಸಾಗಿ ಬದಲಾಗಬಹುದು. ಅಪೂರ್ಣ ಆಸೆ ಅಥವಾ ಭಾವನೆ. ಬಳೆ ಕಾಣುವುದು ನಿಮ್ಮ ಆಂತರಿಕ ಆಸೆ ಅಥವಾ ಅಪೂರ್ಣತೆ ಪ್ರತಿಬಿಂಬಿಸಬಹುದು. ಸ್ನೇಹ ಅಥವಾ ನಿಷ್ಠೆ. ಬಳೆ ವಲಯಾಕಾರದ ಕಾರಣದಿಂದ ಚಕ್ರ ಅಥವಾ ಸಮೀಪತೆಯ ಸಂಕೇತವಾಗಿದೆ. ಇದು ಆತ್ಮೀಯ ಸಂಬಂಧ ಅಥವಾ ಆವರ್ತಮಾನ ಭಾವನೆಗಳಿಗೆ ತಕ್ಕ ಪ್ರತೀಕವಾಗಿರಬಹುದು. ಕನಸಿನಲ್ಲಿ ಬಳೆ ಕಂಡಾಗ ಅದರ ಧಾರ್ಮಿಕ ಅರ್ಥ ಹಲವು ರೀತಿಯಲ್ಲಿ ವ್ಯಾಖ್ಯಾನಿಸಲಾಗುತ್ತದೆ, ವಿಶೇಷವಾಗಿ ಹಿಂದೂ ಧರ್ಮದ ದೃಷ್ಟಿಕೋನದಿಂದ. ಶುಭದ ಸಂಕೇತ. ಬಳೆ ಮದುವೆ ಮತ್ತು ಮಂಗಳದ ಸಂಕೇತವಾಗಿದೆ. ಕನಸಿನಲ್ಲಿ ಬಳೆ ಕಾಣುವುದು ಶುಭವಾಗಿದ್ದು ನಿಮ್ಮ ಜೀವನದಲ್ಲಿ ಮಂಗಳಕರ ಘಟನೆಯೊಂದು ಸಂಭವಿಸಲು ಸಾಧ್ಯ ಇದೆ ಎಂಬುದನ್ನು ಸೂಚಿಸುತ್ತದೆ. ನಿಷ್ಠೆ ಮತ್ತು ಬಾಂಧವ್ಯ. ಧಾರ್ಮಿಕವಾಗಿ ಬಳೆ ನಿಮ್ಮ ಸಂಬಂಧಗಳಲ್ಲಿ ನಿಷ್ಠೆ, ಪ್ರೀತಿಯನ್ನು ಪ್ರತಿಬಿಂಬಿಸುತ್ತದೆ. ಈ ಕನಸು ದಾಂಪತ್ಯ ಸಂಬಂಧದ ಬಲವರ್ಧನೆ ಅಥವಾ ಆತ್ಮೀಯ ಸಂಬಂಧಗಳಲ್ಲಿ ಸಂತೋಷದ ಸೂಚನೆಯಾಗಿರಬಹುದು. ದೇವಿಯ ಆಶೀರ್ವಾದ. ಕೆಲವೊಮ್ಮೆ ಬಳೆ ಕನಸಿನಲ್ಲಿ ಕಾಣುವುದು ದೇವಿಯ ಸಂಕೇತವಾಗಿದೆ. ವಿಶೇಷವಾಗಿ ಲಕ್ಷ್ಮೀ ದೇವಿಯ. ಇದು ಸಂಪತ್ತು, ಸಮೃದ್ಧಿ ಮತ್ತು ಶಾಂತಿಯ ಸೂಚನೆಯಾಗಿದೆ. ಇದು ದೈವಿಕ ಮಂಗಳಾಶೀರ್ವಾದ ಎಂದು ಪರಿಗಣಿಸಲಾಗುತ್ತದೆ. ಆತ್ಮೀಯತೆ ಬದಲಾಗುವ ಹಂತ. ವೃತ್ತಾಕಾರದ ಬಳೆ ಅಥವಾ ಉಂಗುರಗಳು ಚಕ್ರ ಅಥವಾ ಸಂಸಾರದ ಸುತ್ತು ಎಂಬ ಧಾರ್ಮಿಕ ತತ್ವವನ್ನು ಸೂಚಿಸುತ್ತದೆ. ಇದು ಹೊಸ ಜೀವನ ಚಕ್ರ, ಪುನರ್ಹುಟ್ಟು ಅಥವಾ ಆಧ್ಯಾತ್ಮಿಕ ಬೆಳವಣಿಗೆಯ ಸೂಚನೆಯೂ ಆಗಿರಬಹುದು. ವ್ಯವಹಾರ ಮತ್ತು ಲಾಭ. ಬಂಗಾರದ ಬಳೆ ಕನಸಿನಲ್ಲಿ ಕಾಣುವುದು ಹಣಕಾಸು ಲಾಭ, ಶ್ರೀಮಂತಿಕೆ ಮತ್ತು ಆರ್ಥಿಕ ಸುಖದ ಸೂಚನೆಯಾಗಿದೆ. ಹಿಂದೂ ಧರ್ಮದಲ್ಲಿ ಬಂಗಾರ ದ್ರವ್ಯ ಅಥವಾ ಲಕ್ಷ್ಮಿಯ ರೂಪವಾಗಿ ಪರಿಗಣಿಸಲಾಗುತ್ತದೆ. ಕನಸಿನಲ್ಲಿ ಬಳೆ ಕಾಣುವುದು ಧಾರ್ಮಿಕವಾಗಿ ಬಹುಶಃ ಶುಭವಾದ ಸಂತೋಷದ ದೈವಿಕ ಆಶೀರ್ವಾದದ ಸೂಚನೆಯಾಗಿದೆ. ಕನಸಿನಲ್ಲಿ ಬಳೆ ಕಾಣುವುದರ ವೈಜ್ಞಾನಿಕ ಅರ್ಥ ನೇರವಾಗಿ ಭವಿಷ್ಯದ ಸೂಚನೆಯಾಗಿ ಅಲ್ಲ, ಬದಲಾಗಿ ಅದು ನಿಮ್ಮ ಮನಸ್ಸಿನ ಆಂತರಿಕ ಪ್ರಕ್ರಿಯೆಗಳ ಪ್ರತಿಫಲನವಾಗಿದೆ. ಇಲ್ಲಿ ವೈಜ್ಞಾನಿಕ ದೃಷ್ಟಿಕೋನದಿಂದ ಅಂದರೆ ವೈಜ್ಞಾನಿಕ ಮನಃಶಾಸ್ತ್ರ ಹಾಗೂ ನಿದ್ರಾ ಅಧ್ಯಯನದ ಆಧಾರದಲ್ಲಿ ಕೆಲವು ಪ್ರಮುಖ ಅರ್ಥಗಳನ್ನು ನೋಡೋಣ. ಸ್ಮೃತಿ ಪ್ರಕ್ರಿಯೆ ಅಂದರೆ ಮೆಮೊರಿ ಪ್ರೊಸೆಸಿಂಗ್. ನಿದ್ರೆಯ ರ್ಯಾಪಿಡ್ I movement ಹಂತದಲ್ಲಿ ಮೆದುಳು ದಿನದ ಅನುಭವಗಳನ್ನು ಸಂಸ್ಕರಿಸುತ್ತದೆ. ನೀವು ದಿನದಲ್ಲಿ ಬಳೆ ನೋಡಿದ್ದೀರಾ, ಯಾರಾದರ ಬಗ್ಗೆ ಯೋಚಿಸಿದ್ದೀರಾ ಅಥವಾ ಆಭರಣದ ಬಗ್ಗೆ ಮಾತನಾಡಿದ್ದೀರಾ ಎಂಬುದು ಕನಸಿನಲ್ಲಿ ಪ್ರಭಾವ ಬೀರುತ್ತದೆ. ಭಾವನಾತ್ಮಕ ಸಂಕೇತಗಳು. ಬಳೆ ಎಂಬುದು ಸಾಮಾನ್ಯವಾಗಿ ಬಂಧ, ಸಂಬಂಧ ಅಥವಾ ನಿಷ್ಠೆಯ ಪ್ರತೀಕವಾಗಿರುತ್ತದೆ. ನೀವು ಯಾರೊಡನೆ ಸಂಬಂಧವನ್ನು ಗಾಢಗೊಳಿಸಲು ಬಯಸುತ್ತಿದ್ದೀರಿ ಅಥವಾ ಭಾವನಾತ್ಮಕ ಸಂಬಂಧದ ಬಗ್ಗೆ ಯೋಚಿಸುತ್ತಿದ್ದರೆ ಬಳೆಯು ಕನಸು ರೂಪದಲ್ಲಿ ತೋರಿಸಬಹುದು. ಆಸೆ ಅಥವಾ ಪೂರ್ಣವಾಗದ ಇಚ್ಛೆಗಳು. ಕನಸುಗಳು ಕೆಲವೊಮ್ಮೆ ನೀವು ಪೂರ್ಣವಾಗದ ಆಸೆಗಳನ್ನೇ ಹೊರತೆಗೆದು ತೋರಿಸುತ್ತವೆ. ಬಳೆ ಹೆಚ್ಚಾಗಿ ಬಂಗಾರದ ಅಥವಾ ಮುತ್ತಿನ. ಇದು ಸಂಪತ್ತು, ಅಲಂಕಾರ, ಸೌಂದರ್ಯ ಇವುಗಳಿಗೆ ಸಂಬಂಧಿಸಿದ ಆಸೆ ಅಥವಾ ಕಳವಳಗಳ ಸೂಚನೆಯಾಗಿದೆ. ವ್ಯಕ್ತಿತ್ವದ ಪ್ರತಿಬಿಂಬ, ಸೆಲ್ಫ್ ಇಮೇಜ್. ನೀವು ನಿಮ್ಮ ವ್ಯಕ್ತಿತ್ವ, ತಮಗೆ ಬೇಕಾದ ಗೌರವ, ಆದರ ಅಥವಾ ಸಾಮಾಜಿಕ ಸ್ಥಾನಮಾನವನ್ನು ಎಷ್ಟು ಮಹತ್ವದೊಂದಿಗೆ ನೋಡುತ್ತೀರೋ ಅದು ಈ ರೀತಿ ಕನಸುಗಳಲ್ಲಿ ಬಿಂಬಿತವಾಗಬಹುದು. ನಿರಂತರತೆ ಮತ್ತು ಸಂಪೂರ್ಣತೆ, ಕಂಟಿನ್ಯೂಟಿ ಆ್ಯಂಡ್ ಹೋಲ್ನೆಸ್. ವೃತ್ತಾಕಾರದ ಬಳೆ ವೈಜ್ಞಾನಿಕವಾಗಿ ಇದು ನಿಮ್ಮ ಮನಸ್ಸಿನಲ್ಲಿ ಸಂಪೂರ್ಣತೆ, ಚಕ್ರ ಅಥವಾ ಸ್ಥಿರತೆ ಎಂಬ ಅಭಿಪ್ರಾಯಗಳ ಪ್ರತೀಕವಾಗಿ ಬಿಂಬಿಸಬಹುದು. ಒಟ್ಟಿನಲ್ಲಿ ಕನಸಿನಲ್ಲಿ ಬಳೆ ಕಾಣುವುದು ವೈಜ್ಞಾನಿಕವಾಗಿ ನಿಮ್ಮೊಳಗಿನ ಭಾವನೆಗಳು, ನೆನಪುಗಳು ಮತ್ತು ಆಳವಾದ ಯೋಜನೆಗಳ ಪ್ರತಿಫಲನವಾಗಿದೆ. ಇದು ನಿಮ್ಮ ಇತ್ತೀಚಿನ ಅನುಭವ, ಆಕಾಂಕ್ಷೆ ಅಥವಾ ಆತ್ಮಸ್ಥಿತಿಯೊಂದಿಗೆ ನೇರ ಸಂಬಂಧವನ್ನು ಹೊಂದಿರುತ್ತದೆ. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.